PCOS ಮತ್ತೆ PCODಯನ್ನ ನೀವು ರಿವರ್ಸ್ ಮಾಡ್ಕೊಳ್ಳಿಕ್ ಮುಂಚೆ 5 ಅಂಶಗಳ ಬಗ್ಗೆ ನಿಮ್ಗೆ ಸಂಪೂರ್ಣವಾದಂತಹ ಒಂದು ಅರಿವಿರಬೇಕು. ಯಾವ್ಯಾವ್ದದು 5 ಅಂಶಗಳು? ಮೊದಲನೇದು, ನಿಮ್ಮ ಸಂತಾನೋತ್ಪತ್ತಿ ಅಂಗಗಳ ಬಗ್ಗೆ, ಅಂದ್ರೆ ನಿಮ್ಮ ರಿಪ್ರೊಡಕ್ಟಿವ್ ಸಿಸ್ಟಮ್ ಬಗ್ಗೆ ಅದು ಹೇಗಿದೆ, ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳುವಳಿಕೆ ಇರಬೇಕು. ಎರಡನೇದು, PCOS ಮತ್ತೆ PCOD ಅಂತಂದ್ರೆ ಏನು, ಹೇಗ್ ಬರುತ್ತೆ, ಏನು ಲಕ್ಷಣ, ಇದ್ರಗಳ ಬಗ್ಗೆ ಸಹ ನಿಮ್ಗೆ ಪೂರ್ತ ಒಂದು ನಾಲೆಡ್ಜ್ ಇರಬೇಕು. ಮೂರನೇದು, ಈ PCOS ಮತ್ತೆ PCODಗೆ ನಿಮ್ಮ ದೇಹ ಯಾವ ಥರ ಪ್ರತಿಕ್ರಿಯಿಸ್ತಿದೆ ಅದನ್ನ ನೀವು ತಿಳ್ಕೊಬೇಕು. ಅಂದ್ರೆ ನಿಮ್ಮ ದೇಹ ಈ ತೊಂದರೆಗೆ ಯಾವ ಥರ ಪ್ರತಿಕ್ರಿಯೆ ನೀಡ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಅರಿವಿರಬೇಕು. ಆಮೇಲಿಂದ ನಾಲ್ಕನೇದು, ಈ PCOS ಮತ್ತೆ PCOD ಬಗ್ಗೆ ಬೇಕಾದಷ್ಟು ಊಹಾಪೋಹಗಳಿರುತ್ತೆ. ಅವುಗಳು ಯಾವುದು, ಅದರಲ್ಲಿ ಯಾವುದು ಸತ್ಯ, ಯಾವುದು ಸುಳ್ಳು, ಇದನ್ನ ನೀವು ತಿಳ್ಕೋಬೇಕು. ಆಮೇಲೆ ಐದನೇದು, ಈ PCOS ಮತ್ತೆ PCOD reversing ಬಗ್ಗೆ ನೀವು ಉಪಯೋಗಿಸುವಂತಹ ಆಯುರ್ವೇದ ತತ್ವಗಳ ಬಗ್ಗೆ ಒಂದು ಬೇಸಿಕ್ ನಾಲೆಡ್ಜ್ ಇರಬೇಕು ನಿಮ್ಗೆ.